ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತಿನ ವಿಡಿಯೋ ಒಂಚೂರು ಸ್ಪೆಷಲ್ ಅನ್ಬೋದು, ಯಾಕಂತಂದರೆ ವಿಡಿಯೋ ಫುಲ್ ನೀವು ಫ್ಲವರ್ಸ್ನ ನೋಡ್ತೀರಿ. ನಾವು ಹೋಗ್ತಾ ಇರೋದು lalbhag flower showಗೆ. ಸೊ ನಾನು ವಿನ್ನು ಆಟೋದಾಗ ಹೊಂಟೇವಿ, ಶಿವ ಮತ್ತು ನವಿಸ್ತಾ ಬಸ್ ಸ್ಟ್ಯಾಂಡಿಗೆ ಜಾಯ್ನ್ ಆಗ್ತಾರೆ ನಮ್ಗೆ. ಸೊ ನಾವು ಇವಾಗ ರೀಚ್ ಆದ್ವಿ. ಇಲ್ಲಿ ನಾವು ಬಂದಿರೋದು ಬಸ್ನಿಂದ, ಯಾಕಂದರೆ ಸುಮ್ಮನೆ ಕಾರ್ ತೊಗೊಂಡ್ಬಂದು ಇಲ್ಲಿ ಪಾರ್ಕಿಂಗ್ ಎಲ್ಲ ಸುಮ್ಮನೆ ತಲೆಬೇನೆ ಬೇಡ ಅಂತಂದು ಸೀದಾ ನಾವು ಬಸ್ಸಿಗೆ ಬಂದ್ವಿ. ಬಸ್ಸಿಗೆ ಬರೋದ್ರಿಂದ ಕಾರ್ ಪಾರ್ಕಿಂಗ್ ಒಂದು ಟೆನ್ಷನ್ ಫ್ರೀ, ಮತ್ತು ಮಕ್ಕಳಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗತ್ತಂತ ನಾವು ಬಸ್ಸಿಗೆ ಬಂದ್ವಿ. ಸೊ ಇಲ್ಲಿ ಬಂದಮೇಲೆ ನಾವು ಟಿಕೆಟ್ ಪರ್ಚೇಸ್ ಮಾಡಕತ್ತೀವಿ. ಇಲ್ಲೇ ವೀಕೆಂಡಿಗೆ ಹಂಡ್ರೆಡ್ ರುಪೀಸು, ಆಮೇಲೆ ವೀಕ್ ಡೇಸ್ಗೆ ಏಯ್ಟಿ ರುಪೀಸ್ ಅಂತಂತ ಜಾಸ್ತಿ ಕೌಂಟರ್ಸ್ ಇದ್ವು. ಇಲ್ಲೇ ಬಂದು ನಾವು ಪರ್ಚೇಸ್ ಮಾಡಿದ್ವಿ. ಇಲ್ಲಾಂದ್ರೆ ನೀವು ಆನ್ಲೈನ್ನಾಗೂ ಪರ್ಚೇಸ್ ಮಾಡ್ಬೋದು. ಸೊ ಪರ್ಚೇಸ್ ಮಾಡಿಕೊಂಡು ನಾವು ಒಳಗಡೆ ಬಂದ ತಕ್ಷಣ ನೋಡ್ಬೋದು, ಹೂವಿನ ಸುರಿಮಳೆನೇ ಐತಿ ಇಲ್ಲಿ. ಇದು ಜಸ್ಟ್ ಸ್ಟಾರ್ಟಿಂಗ್ ಇದೆ, ಆಮೇಲೆ ಒಳಗಡೆ ಹೋದ್ಮೇಲೆ ಅಂತೂ ಇನ್ನೂ ಜಾಸ್ತಿ ಜಾಸ್ತಿ ಹೂಗಳು. ಮತ್ತು ಇದು ಇವತ್ತಿಂದ ಥೀಮ್ ಏನಂತಂದ್ರೆ ರಾಮಾಯಣ ಥೀಮ್. ನೀವು ಎಲ್ಲರೂ ಆಲ್ರೆಡಿ ನೋಡಿರ್ತೀರಿ, ಇವಾಗ ಇನ್ಸ್ಟಾಗ್ರಾಮು ಅಲ್ಲೆಲ್ಲ ಆಲ್ಮೋ ಆಲ್ರೆಡಿ ರೀಲ್ಸ್ ಎಲ್ಲ ಬಂದಿರ್ತವೆ ಇವಾಗಿನ ಥೀಮ್ ಏನು ಅಂತಂತಂದು. ಸೊ ಇವತ್ತು ಸ್ವಲ್ಪ ಮಳೆ ಇತ್ತು, ಬಟ್ ಸ್ಟಿಲ್ ಜನ ಇದ್ರು ನೋಡ್ರಿ. ಇಲ್ಲಿ ಒಳಗಡೆ ಬಂದ ತಕ್ಷಣ ಇದು ಆ್ಯಕ್ಚುಲಿ ಇದು ಕರೆಕ್ಟಾಗಿ ಅಂದರೆ ಥೀಮ್ ವೈಸ್ ಇದನ್ನೇನು ಫ್ಲವರ್ ಡೆಕೋರೇಷನ್ ಮಾಡಿರ್ತಾರಲ್ಲ, ಅದು ಗ್ಲಾಸ್ ಹೌಸ್ನಾಗ ಇರ್ತೈತಿ. ಸೊ ಇಲ್ಲಿ ನಾವು ಒಳಗಡೆ ಬಂದ ತಕ್ಷಣ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಲೈಕ್ ಫ್ಲವರ್ಸ್ನ ಅರೇಂಜ್ ಮಾಡಿ ಡೆಕೋರೇಷನ್ ಎಲ್ಲ ಮಾಡ್ಯಾರ ಇಲ್ಲಿ. ನಮಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತಿದೆ. ಕಂಪ್ಲೀಟಾಗಿ ರಾಮಾಯಣ ಥೀಮ್. ಇನ್ನೊಂದು ಏನಂತಂದ್ರೆ ಇದು ಮಕ್ಕಳಿಗೂ ಆಯಿತು, ನಮಗೂ ಆಯಿತು. It's a it's a kind of good learning. ಮಕ್ಕಳು ಎಂಜಾಯ್ ಮಾಡಿದ್ರೆ ಅಂದ್ರೆ ಅಲ್ಲಿರೋದನ್ನೆಲ್ಲ ಸ್ಟ್ಯಾಚ್ಯೂ ತೋರಿಸಿ ತೋರಿಸಿ ಕೇಳ್ತಾ ಇದ್ವಿ ನಾವು, ಇದೇನು ಇದೇನು ಅಂತಂದು. ಸೊ ಎಲ್ಲ ಚೆನ್ನಾಗಿ ಅರ್ಥ ಆಯ್ತು. ನಮ್ಮ ನವಿಸ್ದಾಗಂತೂ ಆಲ್ರೆಡಿ ಈಕಿ ರಾಮಾಯಣ ಎಲ್ಲ ಓದಿದ್ಲು, ಹೀಗಾಗಿ ಆಕಿಗೆ ಅಷ್ಟು ಇದು ಅನ್ನಿಸ್ಲಿಲ್ಲ. ಡಿಫ್ರ ಅಂದ್ರೆ ಡಿಫ್ರೆಂಟ್ ಅನ್ನಿಸ್ತು, ಅಂದ್ರೆ ಡಿಫ್ರೆಂಟಾಗಿರೋ ಪಿಕ್ಚರ್ಸ್ ಎಲ್ಲ ನೋಡಿರ್ತಾರಲ್ಲ, ಸೊ ಡಿಫ್ರೆಂಟ್ ಅನ್ನಿಸ್ತು. ಬಟ್ ಗೊತ್ತಿತ್ತು ಅವಳಿಗೆ ಅಂದ್ರೆ ಇದು ಎದ್ರದ್ದು ಏನು ಅಂತಂದು. So she was able to like ಅವಳು ಓದಿರೋದಕ್ಕೆ ಇಲ್ಲದಕ್ಕೆ ಇದು ಮಾಡ್ತಾ ಇದ್ಲು, ಅಂದ್ರೆ ಕನೆಕ್ಟ್ ಮಾಡ್ತಾ ಇದ್ಲು. ಸೊ ಆ ಥರ ಆಯ್ತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಯಾರ ಇಲ್ಲಿ. ಎಷ್ಟೊಂದು ಟೈಮ್ ತೊಗೊಂಡು ಎಷ್ಟು ಪೇಷನ್ಸಿಂದ ಇದನ್ನೆಲ್ಲ ಮಾಡ್ಯಾರಲ್ಲ. ಇದು ಬರ್ತಾ ಇರೋದು ನಾವು ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ನಮ್ಮದು ಮ್ಯಾರೇಜ್ ಆದಮೇಲೆ ನಾವು ಇಲ್ಲಿ ಬಂದಿದ್ದು, ಅದಾದಮೇಲೆ ಇವಾಗಲೇ ನಾವು ಬರ್ತಾ ಇದ್ದಿದ್ದು. ಮಕ್ಕಳಿಗೆ ಕರ್ಕೊಂಡು ಬಂದು ತೋರಿಸೋಣ ಅಂತ ಐತೆ ನಮ್ಗೆ ಇದನ್ನು. ಆ್ಯಕ್ಚುಲಿ ಆಗಸ್ಟ್ ನಾವು ಯು ಎಸ್ ಇಂದ ಬಂದಮೇಲೆ ಆಗಸ್ಟಿಗೆ ಒಂದು ಸರಿ ಇತ್ತು, ಬಟ್ ಅವಾಗ ನಾವು ಊರಿಗೆ ಊರಲ್ಲಿದ್ವಿ. ಹೀಗಾಗಿ ನಾವು ಈ ಸರಿ ಬಂದ್ವಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಮಾಡ್ಯಾರ ಇದನ್ನು. ಇದೇನು ಥೀಮ್ ಅಂದರೆ ಇಲ್ಲಿ ರಾಮಾಯಣ ಯಾರ್ಯಾರು ಯಾವಾಗ ಯಾವಾಗ ಯಾವ ಥರ ಯಾವಾಗ ಯಾವಾಗ ಬರ್ತಾರಲ್ಲ ಅದೆಲ್ಲ ಇತ್ತು ಇಲ್ಲಿ. ಸೊ ಎಲ್ಲ ಎಂಜಾಯ್ ಮಾಡಿದ್ವಿ ನಾವು.
ನವಿ, ಹೆಂಗೆ ಶೋ? ಫ್ಲವರ್ಸ್ ಲೈಕ್ ಆದ್ವಾ? ವಿನ್ನು, ವಿನ್ನು, ಏ ವಿನ್ನು, ಹೂವು ಎಲ್ಲದಾವ? ಚಂದದಾವ?
ಏನ್ ಮಾಡತ್ತಾರ ನೋಡಿ ಇವ ಇಂದ್ರ ಜೊತೆ. ಡಿಸ್ಟ್ರಾಯ್.
ಇದೇನು flower show ಐತಲ್ಲ, ಇದು ರಾಮಾಯಣ ಥೀಮ್ ಇರೋದ್ರಿಂದ ಸೊ ಇಲ್ಲಿ ಎಲ್ಲ ಕಡೆನೂ ಈ ಥರ ರಾಮಾಯಣದ ಪಿಕ್ಚರ್ ಬರೆದ್ಬಿಟ್ಟು ಈ ಥರ ಡಿಸ್ಕ್ರಿಪ್ಷನ್ ಕೊಟ್ಟಾರ. ನಮ್ಮ ನವಿ ಇವಾಗ ಓದಕ್ಕೆ ಟ್ರೈ ಮಾಡತ್ತಾಳ. ಏನು ಸ್ವಲ್ಪ ತಿಳಿತೇನ್ವಾ? The thing is that ಇದು ಕನ್ನಡದಾಗ ಇರೋದ್ರಿಂದ ಒಂಚೂರು ಲೇಟ್ ಆಗತೈತೆ ಓದಕ್ಕೆ. ಸೊ ಈ ಥರದ್ದು ಎಲ್ಲ ಕಡೆನೂ ಐತಿ. ಇವಾಗ ಏನೇನು ಆಯಿತು ಅದೇ ರಾಮಾಯಣದ್ದು. ಸೊ ಈ ಥರ ಪಿಕ್ಚರ್ ಕೊಟ್ಬಿಟ್ಟು ಅದ್ರ ನೋಡಿ, ರಾಮ ರಾವಣರ ಯುದ್ಧ. ಸೊ ಈ ಥರದ್ದು ಎಲ್ಲ ಕಡೆ ಐತಿ ಇಲ್ಲಿ.
ಇವು ಅದ ಯುದ್ಧ ಮುಂದೆ ಕೆಳಗಿದೈತೆ. ಏನ್ ಹಂಗಂದ್ರೆ ಯಾರ್ದ? ರಾವಣ. ಈಗ ನೀ ಮಾಡ್ತೀನಿ ಅಂತ ನೋಡತಾಳ.
ಇವಾಗ ರಶ್ ಕಡಿಮೆ ಐತಲ್ಲ. ಏ ಇದು ಹೆಂಗೈತೆ ನೋಡಿ ಇಲ್ಲಿ, ರಾವಣನ ಅಂತ್ಯ.
Thank you
ಇದು ಹಿಂಗೆ ಫುಲ್ ಹಿಂಗೆ ಮುಗಿಸ್ಕೊಂಡು ಬಂದ ತಕ್ಷಣ ಅದು ಮುಗೀತೈತೆ ನೋಡಿ ಶಿವಾಯ್.
ಹ್ಮ್ ರಾಮಾಯಣ ಮುಗಿದೆ.
ರಾಮಾಯಣ ಮುಗೀತು ಇವಾಗ. ಗೊತ್ತಾಯ್ತಲ್ಲ ರಾಮಾಯಣ ವಿಸ್ತ?
ನಂಗೆ ಒಳ್ಳೆ ಗೊತ್ತೈತಿ.
ಆಲ್ರೆಡಿ ಗೊತ್ತೈತಿ.
ಇಲ್ಲಿಂದ ಆಕ್ಚುಲಿ ಇನ್ಸ್ಪೈರ್ ಅವ್ರು ಮಾಡಿದ್ದು ಯಾವಾಗ ಹೆಂಗ ಬಾ ಇನ್ನು.
ಇಲ್ಲಿ ನೋಡ್ರಿ, ಇಲ್ಲಿ ಇದಂತೂ ಎಷ್ಟು ಚಂದ ಮಾಡಿದ್ರೆ ಡೆಕೋರೇಷನ್ ಅಂದ್ರೆ, ಅದು ಏನು ಬಕೆಟ್ ಇತ್ತಲ್ಲ, ಆ ಬಕೆಟ್ನಾಗಿಂದ ಹೂ ಹಿಂಗೆ ಬಿದ್ದಂಗೆ ಫುಲ್ ಬಿದ್ದಂಗೆ ಮಾಡಿದ್ರೆ ಭಾಳ ಚಂದ ಮಾಡಿದ್ರು. ಇದು ಭಾಳ ಇಷ್ಟ ಆಯ್ತು ನನಗೆ ಇದು ಡೆಕೋರೇಷನ್. ಆಮೇಲೆ ಮತ್ತು ಇದಂತೂ ಭಾಳ ಅಂದ್ರೆ ಭಾಳ ಚಂದ ಇತ್ತು ಪಿಕಾಕ. ಮತ್ತು ಅದು ಹಿಂದ್ಗಡೆ ಫುಲ್ ಪಿಕಾಕ್ ಫೆದರ್ ಇರುತ್ತಲ್ಲ, ಅದು ಹೂ ಹರಡ್ದಂಗೆ. ಸೊ ಭಾಳ ಚಂದ ಇತ್ತು. ಈಗ ನೀವು ಅಕಸ್ಮಾತಾಗಿ ಬೆಂಗ್ಳೂರ್ನಾಗ ಅದೀರಿ ಅಂದ್ರೆ ಇದು ಇನ್ನೂ ಟ್ವೆಂಟಿ ಸೆವೆಂತ್ವರೆಗೂ ಇರುತ್ತೆ, ಹೋಗಿ ನೋಡಿ ಬನ್ನಿರಿ ಫ್ಲವರ್ ಡೆಕೋರೇಷನ್. ಇಲ್ಲ ಅಕಸ್ಮಾತಾಗಿ ಬೆಂಗಳೂರಿಂದ ದೂರ ಅದೀರಿ, ಎಲ್ಲೋ ಬೇರೆ ಕಡೆ ಇದ್ದೀರಿ ಅಂದ್ರೆ, ನನ್ನ ವಿಡಿಯೋ ನೋಡಕತ್ತೀರಿ ಅಂದ್ರೆ ನಿಮ್ಗೆ ಇದೇ ಒಂದು ಆಪ್ಷನ್ನ ನಿಮ್ಗೆ lalbhag flower show ನೋಡೋಕೆ. ಸೊ ನನ್ನ ವಿಡಿಯೋ ಕಂಪ್ಲೀಟಾಗಿ ನೋಡಿರಿ. ಸೊ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇತ್ತು flower show ಅಂತ. ಮತ್ತು ಮುಂದೊಂದು ದಿವಸ ಅಂದರೆ ಇವಾಗಿದ್ದರೆ ಮತ್ತು ಇನ್ನು ನೆಕ್ಸ್ಟ್ ಇರೋದು ಇದು ಆಗಸ್ಟ್ನಾಗ. ಸೊ ಆ ಟೈಮ್ನಾಗ ನೀವು ನೋಡೋಕೆ ಹೋಗ್ಬೋದು ಫ್ಲವರ್ ಶೋನ.
ಇನ್ನು ಇದು ಹಿಡ್ಕೊ ಹಿಂಗ, ಹಿಡ್ಕೊ ಹಿಂಗ,
ಇನ್ನು ಏನದು? ಹಾಂ,
ಹಿಂಗ ಹಿಡ್ಕೊ ಹಿಂಗ.
ಹಾಂ, ಹಿಡ್ಕೊಂಡು ತೋರ್ಸ್.
ಇನ್ನು ಏನದು? ಮ್ಯಾಂಗೋ.
ನೀ ಹಿಡ್ಕೋತಿಲ್ಲ ಒಂದ.
ಇವ್ ನೋಡಿ, ಇವ್ ನೋಡಿಲ್ಲಲ್ಲ ಶಿವ ಮ್ಯಾಂಗೋ.
ಹ್ಮ್ ಗೋ.
ನಾವಿ ಹೆಂಗೈತ್ ಬೇಲ? ಸೂಪರ್. ಐಸ್ ಕ್ರೀಮ್ ಹೆಂಗಿತ್ತು? ಏ ವಿನ್ನು, ಏ ವಿನ್ನು, ತಿನ್ಬಾದನ್ನ. ಯಾಕ ಖಾರ ಐತಿ ಇವನಿಗೆಲ್ಲ ಖಾರನ ಇವಂಗ. ಎಷ್ಟು ಚಂದ ಐತಿ ನೋಡಿ ಹೂವು. ಇಲ್ಲ ನಾವು ಅವಾಗ ಬಂದಾಗ ಒಂದು ವಾಲ್ ಕ್ಲಾಕ್ ಇದ್ದಂಗೆ ಇದ್ದಿಲ್ಲ ಶಿವ. ಇಲ್ಲೊಂದು ಇಲ್ಲೊಂದು ಎಲ್ಲೋ ವಾಲ್ ಕ್ಲಾಕ್ ಇದ್ದಂಗೆ ಇತ್ತು ಇಲ್ಲಿ.
ಇರ್ಬೇಕ, ಭಾಳ ದೊಡ್ಡದೈತಲ್ಲ ಅದು, ನಂಗೆ ಗೊತ್ತಾಗಲ್ಲ. ಇರ್ಬೇಕು.
ಚಲೋ ಐತೆ ಗಿರ್ಮಿಟ್ಟ ಏನದು?
ಹ್ಮ್ ಗಿರ್ಮಿಟ್.
ವೆನ್ನು ಖಾರ ಐತೇನೋ? ವೆನ್ನು ನವಿಸ್ತ ಖಾರ ಐತಾ? ಚೆನ್ನಾಗೈತೆ.
ಹಿಂಗೆ ಇನ್ನು ಏನಾಗುದಿಲ್ಲ, ಇನ್ನು ತಿನ್ಬೇಕಪ್ಪಿ.
ಏನಾಗಲ್ಲ ತಿನ್ನು ಒಳಗಡೆದು. ಖಾರ ಇರಲ್ಲ. ಸಮೋಸ ಇಷ್ಟ ಅವನಿಗೆ, ಬಟ್ ಖಾರ ಇರ್ತೈತಿ ಅಂತಂದು ಒಳಗಡೆ ತಿನ್ನಕ್ ಬಲ್ಲ ಅಂತಂದು ತಿನ್ನು, ಏನಾಗಲ್ಲ. ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಇಲ್ಲಿಂದದ. ಬ್ಯೂಟಿಫುಲ್. ನೋಡ್ಕೊಂಡ್ ಬರೋದು ಒಂದು ವಿಡಿಯೋ ಮಾಡ್ಬೇಕು ನೋಡಿ, ಮಸ್ತ್ ಬರ್ತೈತಿ.
ಈಗ ಯಾರು ಬೇಕು?
ಮಾಡ್ತಿ?
ಬೇಗ ಆಗ್ಬೇಕು.
ನಮ್ಮ ವಿನ್ನುಗೆ ಈ ಥರ ಗುಡ್ಡ ಹತ್ತೋದಂದ್ರೆ ಭಾಳ ಇಷ್ಟ. ಇಲ್ಲಿ ಬಂದ ತಕ್ಷಣ ಅವನ ಫಸ್ಟ್ ಅದನ್ನು ಲೆಫ್ಟ್ ಸೈಡ್ ನೋಡಿದ ಗುಡ್ಡ, ಗುಡ್ಡಕ್ಕೆ ಹೋಗೋಣ ಫಸ್ಟ್ ಅಂತಂದ. ನಾವು ಬೇಡ, ಫಸ್ಟ್ ಹೋಗಿ ಫ್ಲವರ್ಸ್ ನೋಡ್ಕೊಂಡು ಬಂದು ಆಮೇಲೆ ಹೋಗೋಣ ಅಂತಂದ್ವಿ. ಅವನ ಅದು ಫ್ಲವರ್ ನೋಡಿ ಮುಗಿಸ್ ಬರೋ ಮಟ್ಟ ನಾವು ಗುಡ್ಡಕ್ಕೆ ಯಾವಾಗ ಹೋಗೋಣ, ಗುಡ್ಡಕ್ಕೆ ಯಾವಾಗ ಹೋಗೋಣ ಅಂತ ಕೇಳ್ತಾ ಇದ್ದ. So finally we are here ನಾವು.
ಎಸ್, ವಾವ್, ಚಂದ ಬಂತು ನೋಡ್ವಿ ಇನ್ನು. ಚಂದ ಐತಲ್ಲ? ನೀವೇನು ತಿನ್ನತ್ರಿ?
ಪುಟ್ಟ
ಬುಟ್ಟ ಹಾಫ್ ಮಾಡ್ಕೊಂಬಂದ್ರಿ ನಂಗಂದು
ತನ್ನಿ.
ಮಾಡು.
ಏಯ್ ಸೌಂಡ್.
ಸೂಪರ್. ಇದ್ರಲ್ಲಿ ನೀರು ಹಾಕಿದ್ರೆ ಆ ಥರ ಸೌಂಡ್ ಬರುತ್ತೆ.
ಹ್ಮ್.
ಬೇಕಾ? ತಗೋ. ಗ್ಲಾಸಸ್ ಹೋಗುವ ಹೊತ್ನ್ಯಾಗ ಈ ಸಾಲ್ಕ ನೋಡ್ರಿ, ಆ ಕಡೆ ಈ ಕಡೆ ಶಾಪ್ಗಳದಾವ. ಎಲ್ಲ ಐಟಮ್ಸ್ ಅದಾವ ಇಲ್ಲೇ. ಕೀ ಬಂಚ್ ಅದಾವ.
ಹಂಗೆ ಕಾಸ್ಟ್ಲಿ ಅಂತೇನಿಲ್ಲ, ರೀಸನಬಲ್ ಆಗ್ಯದಾವೆಲ್ಲ. ಸೊ ನೋಡ್ರಿ, ನಮ್ಮ ನವೀನು ಇಲ್ಲಿ ಏನೋ ಒಂದು ತೊಗೊಂಡ್ಲ. ತೋರ್ಸಿಲ್ಲ ನವೀಸ, ಏನು ತೊಗೊಂಡು? ಇದು ಬರ್ಡ್. ಇದು ಹೆಂಗಂದ್ರ ಇಲ್ಲಿ ನೀರು ಹಾಕಿ ಇದ್ರ ಫುಲ್ ನೀರು ಮಾಡಿ ಊದಿದ್ರ ಇಲ್ಲಿಂದ ಬರ್ಡ್ ಸೌಂಡ್ ಬರುತ್ತೆ. ಹುಡ್ಗ ಎಷ್ಟ್ ಚಂದ ನೋಡತ್ ನೋಡಿ. <laughs> ಸೊ ಆ ಥರದ್ದು ತಗೊಂಡಾಳಕಿ. ಆಮೇಲೆ ಓದ್ ಆಮೇಲೆ ನೀರು ಹಾಕಿ ಏನು ಮಾಡೋಣ ಇದನ್ನು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚಂದ ಐತಿ ಶಾಪ್. ಆ ಕಡೆ ಈ ಕಡೆ ಎರಡು ಕಡೆನೂ ಶಾಪ್ ಅದಾವ. ಸೊ ಹಿಂಗೆ ಹೆಂಗೈತಿ, ಸೊ ಆ ಕಡೆನೂ ಅಷ್ಟು ಶಾಪ್ಸ್ ಅದಾವ ನೋಡ್ರಿ. ಇಲ್ಲಿಯೂ ಶಾಪ್ಸ್ ಅದಾವ. ಕಾಸ್ಟ್ಲಿ ಏನಿಲ್ಲ, ಸ್ವಲ್ಪ ರೀಸನಬಲ್ ಆಗಿ ಅದಾವ, ಏನು ಅಷ್ಟೊಂದು ಕಾಸ್ಟ್ಲಿ ಇಲ್ಲ. ಇದೇ ದೊಡ್ಡದು ಎಲ್ಲಕ್ಕಿಂತ.
ಹಾ, ಇವೆಲ್ಲ ನೋಡಿ.
ಬಾ. ಯಾ ವುಡನ್ನದು ಚೆನ್ನಾಗಿದಾವ. ಇಲ್ಲಿ ಕಿಚನಿಗೆ ಐತೆ, ನಾ ನೋಡೋಣ ಬಾರ.
ಆಮೇಲೆ ಇಲ್ಲಿ ಕಲರಿಂಗ್ ಕುಂತ ಆರಾಮ್ಸ್ತೀನಿ.
ಅದ ನೋಡೋಣ ಬಾ ಇಲ್ಲಿ ಕಿಚನ್. ಕಿಚನಿಗೆ ನನಗೆ ಸೈಡ್ ಇಡಾಕ್ ಬೇಕು, ಇದಾವ ನೋಡು.
ಹೇಳಕ್ ಬರುದಿಲ್ಲ ಎಲ್ಲಿ ಏನ್ ಇರ್ತೈತಿ.
ಬರತೈತೆ ಸೌಂಡ್. ಮಾಡಿ ಇನ್ನೊಂದ್ಸರಿ. ಅವಂಗೂ ಕೊಡು. ಮಾಡಿ. ವಾವ್, ಮಾಡಿ ಇನ್ನೊಂದ್ಸರಿ ಮಾಡಿ. ಅವ್ನು ನಿನ್ಕಿಂತ ಚೆನ್ನಾಗಿ ಬರತೈತೆ ನೋಡಿ ಸೌಂಡ್. ಅವ್ನು ಫುಲ್ ಬ ತೆಗಿಬೇಡ, ನೀರು ತೆಗಿಬೇಡ, ಏನಾಗಲ್ಲ ಬಿಡು. ಮತ್ತೆ ಹಾಕೋಣ ಈಗ.
flower show ನೋಡೋದಂತೂ ಮುಗೀತ. ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಸೂಪರ್ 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 ಆಗಿತ್ತು. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ಇದು ಮುಗಿಸ್ಕೊಂಡ ನಾವು ಮನೆಗೆ ಹೊಂಟೇವಿ. ಈಗ ಒಂದು ಇನ್ಸಿಡೆಂಟ್ ನೆನಪಾತ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಸಕತೈತಿ, ಹೇಳ್ತೇನೆ ನೋಡ್ರಿ. ನಾನು ಆ್ಯಕ್ಚುಲಿ ಬೆಳಗ್ಗೆ ವಿನ್ನುಗ ಬೇಗ ಬೇಗ ರೆಡಿಯಾಗ ಹೋಗ್ಬೇಕು, ನಮ್ಮ ಬಸ್ನಾಗ ಹೋಗ್ಬೇಕಂತಂದು. ಇದಕ್ಕೆ ಅವ್ನ ಕ್ವಶನ್ ಫಸ್ಟ್ ಕ್ವಶನ್ ಮಲ್ಕೊಂಡು ಹೋಗ್ತೀವಿ ಅಂತಂದು. ಯಾಕಂದ್ರೆ ಅವನ ಈ ಥರ ಬಸ್ನಾಗ ಹತ್ತೇ ಇಲ್ಲ. ಅವನ ಸ್ಲೀಪರ್ ಬಸ್ನಾಗ ನಾವು ಊರಿಗೆ ಹೋಗುವಾಗ ಧಾರವಾಡಕ್ಕೆ ಹೋಗುವ ಸ್ಲೀಪರ್ ಬಸ್ನಾಗ ಹತ್ತಿದ್ದ. ಸೊ ಹಿಂಗಾಗಿ ಅವ್ನ ತಲೆಯಾಗ ಸ್ಲೀಪರ್ ಬಸ್ ಇರ್ತೈತಿ, ಈ ಥರ ಬಸ್ ಇರೋದು ಅವ್ನಿಗೆ ಗೊತ್ತಿದ್ದೇ ಇಲ್ಲ, ಗೊತ್ತಿಲ್ಲ. So anyways we enjoyed a lot. So ನಿಮಗೂ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ Like ಮಾಡಿರಿ, share ಮಾಡಿರಿ ಮತ್ತು Subscribe ಮಾಡಿರಿ. Thank you all for watching. Bye.